Имена, лица, номера. Я помню только пин-код стекла. Код метро, это я иду в магаз. Консультанты не узнают по глазам. Остаться меня говорит. Я потрачу все, а потом сделаю репит.
So hello Kannada ಮಂದಿ, ಈ ವಿಡಿಯೋದಲ್ಲಿ ನಿಮಗೆ ಮತ್ತೊಮ್ಮೆ ಸ್ವಾಗತ. ಈಗ ನಾವು ಫಸ್ಟಿಗೆ ಒಂದ್ಸಲ ಬಂದಿದ್ವಿ, ಈಗ ಮತ್ತೆ ಸೆಕೆಂಡ್ ಬಂದಿದ್ವಿ. ಆಗ ಇವರು ಫಸ್ಟ್ ದಿನ ಬಂದಾಗ ಇವ್ರು ಸ್ವಲ್ಪ ಆ ಕಡೆ ಕೆಲಸ ಇತ್ತು, ಅದ್ರ ಸಂಬಂಧ ಇವರು ಮೀಟ್ ಆಗೋಕ್ಕೆ ಆಗಿಲ್ಲ ನಮ್ಮ ಕೈಲಿ. ಇವತ್ತು ಇವರು ನಮ್ಮ ಕಡೆ ಸಿಗಿದ್ದಾರೆ. ಇವತ್ತು ನಾವು ಒಂದು 3 ಕ್ವಶನ್ಸ್ ಇದೆ, ಅದಕ್ಕೆ ಸ್ವಲ್ಪ ಕೇಳ್ತೀವಿ. ಹಾಗೆ New updates ನ್ನು ನಾವು ಕೊಡ್ತಾನೆ ಇರ್ತೀವಿ. ಸೊ ಈ ವಿಡಿಯೋದಲ್ಲಿ ಸ್ಟಾರ್ಟ್ ಮಾಡೋಣ ಇವರು. ಎಸ್ ಸರ್, ಈಗ ನೀವು ಇಲ್ಲಿ ಬಂದು ಎಷ್ಟು ದಿವಸ ಆಯ್ತು ಈಗ?
ನಾವಿಲ್ಲಿ ವರ್ಕ್ ಸ್ಟಾರ್ಟ್ ಮಾಡಿ ಒಂದು 3 ಮಂತ್ಸ್ ಆಯಿತು.
3 ಮಂತ್ಸ್. ಅಂದರೆ ಇವರು ಬಂದೀಗ 3 ಮಂತ್ಸು ಸ್ಟಾರ್ಟ್ ಆಗಿದೆ.
3 ಮಂತ್ಸ್ ಆಯಿತು.
ನಿಮ್ಮ ಹೆಸರು ಸರ್?
ಮೌನೇಶ್ವರ ಅಂತ.
ಮೌನೇಶ್ವರ. ಯಾವ ಊರು?
ನಮ್ಮದು ಗಂಗಾವತಿ. ಈಗ ಇಲ್ಲಿ ಪ್ರೆಸೆಂಟ್ ಸೈಟ್ ಇಂಜಿನಿಯರ್ ಇನ್ಚಾರ್ಜ್ ನಾವಿಲ್ಲಿ.
ಗಂಗಾವತಿ. ಈಗ ಅವರು ಪ್ರೆಸೆಂಟ್ ಈಗ ಸೈಟ್ ಇನ್ಚಾರ್ಜ್ ಆಗಿದ್ದಾರೆ ಮತ್ತು ಇಂಜಿನಿಯರ್ ಕೂಡ ಇದ್ದಾರೆ. ಸೊ ಇಲ್ಲಿ ಯಾವ ಥರ ಡೀಟೇಲ್ಸ್ ಎಲ್ಲ ಡೀಟೇಲ್ಸ್ ಇವರು ಹೇಳ್ತಾರೆ, ನಾವು ಜಾಸ್ತಿ ಕೇಳಲ್ಲ. ಈಗ ನಮ್ಮ ಕಡೆ ಟೈಮ್ ಅಷ್ಟು ಇಲ್ಲ, ಹಾಗೆ ನಮ್ಮದು ಬರೋದು ಲೇಟ್ ಆಯಿತು. ಈ ವಿಡಿಯೋದೆಲ್ಲ ಕೇಳಬೇಕಂದ್ರೆ ಎಷ್ಟು ಜನ ಕೆಲಸ ಮಾಡ್ತಾರೆ, ವರ್ಕರ್ಸ್ ಎಷ್ಟು ಜನ ಇರ್ಬೋದು?
ಟೋಟಲಾಗಿ 50ರಿಂದ 60 ಜನ ಲೇಬರ್ಸ್ ನಮ್ಮ ಹತ್ರ ಇರ್ತಾರೆ.
50ರಿಂದ 60 ಲೇಬರ್ಸ್.
60 ಜನ.
ಅವ್ರು ಗೌಂಡಿ.
ಆ ಗೌಂಡಿಗಳೆಲ್ಲ ಬಾರ್ ಬೆಂಡರ್ಸ್ ಬಂತು, ಗೌಂಡಿಗಳು ಬಂತು, ಎಲ್ಲ ಟೈಲ್ಸು ಅವರು ಬರ್ತಾರೆ.
ಹಾಂ, ಅಂದರೆ ಮಿನಿಮಮ್ ಎಲ್ಲ 50ಕ್ಕಿಂತ ಜಾಸ್ತಿನೇ ಇರ್ಬೋದು, ಜಾಸ್ತಿನೂ ಇದ್ದಾರೆ.
ಹಾಂ, ಜಾಸ್ತಿನೇ.
ಸೊ ಎಲ್ಲ ಕೆಲಸ ಇನ್ನೂ ನಡೀತಾ ಇದೆ ಎಲ್ಲ ಕಡೆ, ಎಲ್ಲ ಕಡೆ ನೋಡ್ತಾರೆ. ಒಂದು ವ್ಯೂ ದಿಕ್ಕಾಮ ಸರ್. ಸೊ ಈಗ ಆ ಕಡೆ ಕೆಲಸ ನಡೀತಾ ಇದೆ.
ಅದು ಸಪ್ರೇಟ್ ಶಾರ್ಟ್ ಫಿಲಮ್ದು ಅದನ್ನೇ ಆ್ಯಡ್ ಮಾಡ್ಬೇಕು ಆಮೇಲೆ.
ಸೊ ಇದು ವಿಡಿಯೋದಲ್ಲಿ ನಾವು ಒಳಗಿನಂತೂ ಕವರ್ ಅಂತೂ ನೀವು ಈಗ ನೋಡೇ ಬಿಟ್ಟಿದ್ದೀರಾ. ಈಗ ಅದು ಯಾವ ಥರ ಇದೆ, ಹಾಗೆ 10 ಥರ ಡಿಸೈನ್ಗಳಿವೆ, ಅದರ ಫೋಟೋ ನಿಮಗೆ ತೋರಿಸ್ತೀವಿ ಅದರಲ್ಲಿ. ಹಾಗೆ ಮುಂದೆಗಳಿರುತ್ತೆ, ಆ ಡಿಸೈನ್ಗಳಲ್ಲಿ ಒಂದೊಂದು ಒಂದೊಂದು ಡಿಸೈನ್ ಇರುತ್ತೆ. ಆ ಡಿಸೈನ್ಗಳನ್ನ ನೀವು ನೋಡ್ಬೋದು ಯಾವ ಥರ ಇಲ್ಲಿ ಮನೆಗಳು ರೆಡಿ ಆಗ್ತಾ ಇದೆ ಅಂತ. ಸರ್, ಈಗ ಒಂದು ಮನೆ ಮಿನಿಮಮ್ ಖರ್ಚು ಎಷ್ಟು ಬರ್ಬೋದು ಸರ್, ಹಾಗೆ ಸ್ವಂತ ಕಟ್ಟಬೇಕಂದ್ರೆ?
ಸ್ವಂತ ಖರ್ಚು ಅಂದರೆ ನಿಮಗೆ ಸೇಮ್ 6ರಿಂದ 7 ಲಕ್ಷ ತನಕ ದಾಟಿ ಹೋಗುತ್ತೆ. ಈಗ ನಾವೆಲ್ಲ ಲೇಬರ್ನೆಲ್ಲ ಆಂಧ್ರದಿಂದ ಕರ್ಕೊಂಬಂದು ಕಡಿಮೆ ಖರ್ಚೆಲ್ಲ ಮಾಡ್ತಾಯಿದ್ದೀವಿ ಇಲ್ಲಿ.
ಹಾಂ ಹಾಂ
ಅದೇ ಮನೆಯೇ ನೀವೇ ಕಟ್ಬೇಕಂದ್ರೆ ಇಲ್ಲಿ 7ರಿಂದ 8 ಲಕ್ಷ ಇನ್ನೂ ಜಾಸ್ತಿನೇ ಹೋಗುತ್ತೆ, ಅದಕ್ಕೂ ಕಡಿಮೆ ಅಂತೂ ಹೋಗಲ್ಲ.
ಹಾಂ
ಬಟ್ ಏನಂದರೆ ಇದು ಸರ್ಕಾರದ ಒಂದು ಒಳ್ಳೆಯ ಯೋಜನೆ. ಇದನ್ನು ನವಲಗುಂದ ಜನರು ಪ್ರತಿಯೊಬ್ಬರು ಉಪಯೋಗಿಸ್ಕೋರಿ.
ಹಾಂ ಹಾಂ
ಇರೋದು 375 ಮನೆ. ಇಲ್ಲಿ ಆಲ್ರೆಡಿ ಒಂದು 150ರಿಂದ 200 DD ಆಗಿದೆ. ಇನ್ನು ಉಳಿದಿರೋದು ಒಂದು 150ರಿಂದ 100 DD ಉಳಿದಿದೆ.
ಹಾಂ
ನೀವು ಬೇಗ ಬೇಗ ಬಂದು ಯಾರು ಫಸ್ಟ್ DD ಕಟ್ತಾರೋ ಅವ್ರಿಗೆಲ್ಲ ಮನೆ ಆದಷ್ಟು ಬೇಗ ಸ್ಟಾರ್ಟ್ ಆಗ್ತವೆ. ನಾವು 3ರಿಂದ 4 ತಿಂಗಳಲ್ಲಿ ಮನೆ ಅಂತೂ ಫಿನಿಶ್ ಮಾಡಿಕೊಡ್ತೀವಿ, ನಿಮಗೆ ಅನುಕೂಲ ಆಗುತ್ತೆ.
ಹಾಂ.
ಇಲ್ಲಾಂದರೆ ಇದು ಮತ್ತೆ ಇದು ಮಳೆಗಾಲ ಬೇರೆ, ಸ್ವಲ್ಪ ತೊಂದರೆ ಆಗುತ್ತೆ. ಆಮೇಲೆ ನೀವು ರಿಸರ್ವೇಷನ್ ಮುಗಿದ್ಮೇಲೆ ಈಗ 375ರಲ್ಲಿ ರಿಸರ್ವೇಷನ್ ಬೇರೆ ಇರುತ್ತೆ.
SC STಗಿಷ್ಟು, ಜನರಲ್ಗಿಷ್ಟು, OBCಗಿಷ್ಟು ಅಂತ. ರಿಸರ್ವೇಷನ್ ಮುಗಿದ ಮೇಲೆ ಬಂದರೂ ಕೂಡ ನಾವು ತೊಗೊಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ಆದಷ್ಟು ಬಂದು DD ಕಟ್ಟರೆ ಅಂತ ಮನೆ ಜನರಲ್ಲಿ, ನವಲಗುಂದ ಜನರಿಗೆ ಇದೊಂದು ನಾನು ಮನವರಿಕೆ ಅಷ್ಟು ಹೇಳ್ತೀನಿ.
ಅಂದರೆ ಈಗ DD ಎಷ್ಟು ಸ್ಪೀಡ್ ನೀವು ಕಟ್ತೀರಾ ಹಾಗೆ ಸ್ಪೀಡು ನಿಮ್ಮ ಮನೆಗಳನ್ನು ತಯಾರಾಗ್ಬೋದು. ಯಾಕಂದರೆ ಈಗ ಮಳೆಗಾಲ ಟೈಮ್ ಅಂತ ಇವ್ರು ಹೇಳ್ತಿದ್ದಾರೆ. ಅಂದರೆ ಮನೆ ಕಟ್ಟೋದು ಭಾಳ ಕಷ್ಟ ಆಗಿರುತ್ತೆ. ಹಾಗೆ ಒಂದು ಮನೆ ಕಟ್ಟೋಕೆ 8 ಲಕ್ಷ ಖರ್ಚಾಗತ್ತೆ ಈಗ ಅವರು ಹೇಳ್ಬಿಟ್ಟಿದ್ದಾರೆ. ಅಂದರೆ ಇವರು ಗೌರ್ಮೆಂಟ್ ಕಡೆಯಿಂದ ಭಾಳಷ್ಟು ಸೌಲಭ್ಯಗಳನ್ನು ಸಿಗ್ತಾ ಇದೆ. ಸೊ ನೀವು ಅದನ್ನು ಸ್ವಲ್ಪ ಸರಿಯಾಗಿ ಉಪಯೋಗಿಸಿ, ಉಪಯೋಗಿಸ್ತೀರಿ.
ಸದುಪಯೋಗ ಮಾಡ್ಕೊರಿ.
ಹಾಗೆ ಯಾವ ವೇಸ್ಟ್ ಮಾಡ್ಕೋಬೇಡಿ. ಹಾಗೆ ಸ್ವಲ್ಪ ಇವರು DD ಅಂತ ಹೇಳ್ತಿದ್ದಾರೆ, ಸ್ವಲ್ಪ ಜಲ್ದಿ ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಜಲ್ದಿ ಕಟ್ಬೋದು. ಹಾಗೆ ನಮ್ಮ ಮನೆ ಒಂಚೂರು ಇಂಟ್ರೋ ಅಂತೂ ಈ ಥರ ಇದೆ, 10 ಡಿಸೈನ್ಗಳನ್ನು ತೋರಿಸ್ಬಿಟ್ಟಿದ್ವಿ. ಸೊ New update ನಾವು ಮತ್ತೆ ಮುಂದೆ ಬರ್ತೀವಿ.
ಆಮೇಲೆ ಇನ್ನೂ ಒಂದು ಹೇಳ್ತೀನಿ ಕೇಳಿ, ಇನ್ನೂ ಒಂದಿದೆ.
ಹಾಂ ಸರ್, ಇನ್ನೊಂದು.
ಇನ್ನೊಂದು ಏನಂದರೆ, ಮೊದಲಿಗೆ ಇದೇ ಸ್ಕೀಮಲ್ಲಿ 2 ಲಕ್ಷ ಲೋನ್ ಮಾಡ್ತಿದ್ರು. ಈಗ ಲೋನೆಲ್ಲ ತೆಗ್ದಿದ್ದಾರೆ.
ಹಾಂ
SC STಗೂ ಆಯಿತು, ಜನರಲ್ಗೆ ಆಯಿತು, ಪ್ರತಿಯೊಬ್ಬರಿಗೂ 1 ಲಕ್ಷನೇ.
ಹಾಂ ಹಾಂ
ಈಗ ಇದರಲ್ಲಿ ಟೈಲ್ಸ್ ನೋಡಿದ್ದೀರಾ, ಬಟ್ ನಮ್ಮದು ಕೊಟೇಶನ್ ಇದ್ದಿದ್ದು ರೆಡ್ ಆಕ್ಸೈಡು. ಒಂದು ವೇಳೆ ಗೌರ್ಮೆಂಟ್ ಕಡೆಯಿಂದ ಅಪ್ರೂವಲ್ ಬಂದು ಟೈಲ್ಸ್ ಹಾಕಂದ್ರೆ ಟೈಲ್ಸ್ ಹಾಕ್ತೀವಿ, ಇಲ್ಲ ರೆಡ್ ಆಕ್ಸೈಡ್ ಬಂದರೆ ರೆಡ್ ಆಕ್ಸೈಡ್ ಹಾಕ್ತೀವಿ.
ಹ್ಞೂ
ಈ ಡೋರ್ ಫ್ರೇಮ್ ಬಂದು ನಮ್ದು ಕಟ್ಟಿಗೆದು ಬರಲ್ಲ, ಕಾಂಕ್ರೀಟ್ ಇರುತ್ತೆ.
ಹಾಂ ಸರ್.
ನೀವು ಒಂದು ವೇಳೆ ಕಟ್ಸೋ ಟೈಮಲ್ಲಿ ನಮಗೆ ಇಲ್ಲ ರೀ, ನಮಗೆ ಕಟ್ಟಿಗೆ ಬೇಕು, ನಾವು ತಂದು ಕೊಡ್ತೀವಿ ಅಂತ ತಂದು ಕೊಟ್ಟರೆ ಅದನ್ನು ಕೂಡಿಸ್ಕೊಡ್ತೀವಿ.
ಹ್ಞೂ
ನಿಮ್ಮ ಮನೆ ನೀವೇ ಮುಂದೆ ನಿಂತು ಕೂಡ ಕಟ್ಟಿಸ್ಬೋದು.
ಓ,
ನಮ್ಮದು ಗೌರ್ಮೆಂಟ್ ಕಡೆಯಿಂದ ಏನೇನು ಮಾಡ್ಬೇಕು ಅದು ಮಾಡ್ತೀವಿ. ಎಕ್ಸ್ಟ್ರಾ ಬೇಕಿದ್ರೆ ನೀವು ಆ್ಯಡ್ ಮಾಡ್ಕೋಬೋದು, ಅದು ನಿಮ್ಮ
ಅಂದರೆ ನಿಮ್ಮ ಮನೆ ಡಿಸೈನಿಗೆ ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಅದನ್ನು ನೀವು ಆ್ಯಡ್ ಮಾಡ್ಕೋಬೋದು. ನಿಮಗೆ ಕದ ಯಾವ ಥರ ಡಿಸೈನ್ ಬೇಕು, ಒಳಗೆ ಯಾವ ಥರ ಡಿಸೈನ್ ಬೇಕು, ನಿಮ್ಮ ಮನೆಯನ್ನು ನೀವು ನಿಂತುಕೊಂಡು ಅದನ್ನ ನೋಡಿ ನಿಮ್ಗೆ ಯಾವ ಬೇಕೋ ಆ ಸಾಮಾನುಗಳನ್ನು ತಂದು ನೀವು ಕಟ್ಟಿಸ್ಕೋಬೋದು.
ಕಟ್ಬೋದು. ನಮ್ಮದು ಗೌರ್ಮೆಂಟ್ ಏನೈತೆ ಅದನ್ನು ಮಾತ್ರ ನಾವು ಕೊಡ್ತೀವಿ.
ಹಾಂ, ಅಂದರೆ ಗೌರ್ಮೆಂಟಿಂದ ಏನೇನು ಬರುತ್ತೆ ಅದರೆಲ್ಲ ಇವರು ಸೌಲಭ್ಯಗಳನ್ನು ಕೊಡ್ತಾರೆ. ಹಾಗೆ ನಿಮ್ಗೆ ಏನಾರು ಹೆಚ್ಚಿಗೆ ಬೇಕಂದರೆ ನೀವು ಕೈಲಿ ಹಾಕ್ಬೋದು. ಇದೊಂದು ಅವರು ಒಂದು ಮಾತಲ್ಲಿ ಮುಗಿಸಿದ್ದಾರೆ. ಸೊ ವಿಡಿಯೋದಲ್ಲಿ ನಾವು ಇಷ್ಟೇ. ನಿಮ್ಮ ಏನು ಹೇಳ್ತೀನಿ ಸರ್ ಮತ್ತೆ
ಆದಷ್ಟು ಬೇಗ ಬಂದು ಮನೆಗೆ ಯಾರು ಕ್ಯೂರಿಂಗ್ ಮಾಡಿಲ್ಲ ಅವರೆಲ್ಲ ಕ್ಯೂರಿಂಗ್ ಮಾಡ್ಕೆ ಅಂತ ಹೇಳ್ಬೇಕು ರೀ.
ಕ್ಯೂರಿಂಗ್
ಕ್ಯೂರಿಂಗ್ ಅವ್ರ ಮನೆ ಅವರೇ ಮಾಡ್ಕೋಬೇಕು.
ಅಂದರೆ ನಿಮ್ಮ ಮನೆ ಕ್ಯೂರಿಂಗ್ ನೀವೇ ಮಾಡ್ಕೊಳ್ಳೋದು ಸರ್, ನೀವೇ ಮಾಡ್ಕೊಳ್ಳೋದು. ನಮ್ಮದು ಬಾಯಲ್ಲಿ ಇದು ಮಾಡ್ತಿದ್ದು.
ನಾವು ನೀರು ಕೊಡ್ತೀವಿ, ನಿಮ್ಮ ಮನೆ ನೀವು ಕ್ಯೂರ್ ಮಾಡ್ಕೋಬೇಕು ಕ್ಯೂರಿಂಗ್.
ಹಾಂ ಹಾಂ, ಸೊ ಸಬ್ಸ್ಕ್ರೈಬ್ ಮಾಡಿ ಅಂದ್ಬಿಡಿ ಸರ್.
ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಹಾಂ
ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಆಶ್ರಯ ಲೇಔಟ್ ಕಡೆ ಬಂದುಬಿಡಿ.
ಹಾಂ, ಇಷ್ಟೈತೆ ನೋಡು. ಹಾಗೆ ನಾವು ಮತ್ತೆ ಮತ್ತೆ ಬರ್ತೀವಿ. ಹಾಗೆ ಸಬ್ಸ್ಕ್ರೈಬನ್ನು ಆಲ್ ಬಟನಲ್ಲಿ ಕ್ಲಿಕ್ ಮಾಡಿ. ಸೊ ಅಲ್ಲಿ ತನಕ ಬಂದುಬಿಟ್ಟಿದ್ವಿ. ಈಗ ನಮ್ಮ ಇಂಜಿನಿಯರ್ ಸಾಹೇಬರು ಇನ್ನೊಬ್ಬರ ಅಂದರೆ ಇಲ್ಲಿ ಇರೋದು ಈಗ ಫಲಾನುಭವಿ ಇವರು ಅರ್ಜಿದಾರರು,
ಫಲಾನುಭವಿಗಳು, ಅರ್ಜಿದಾರರು, ಇವ್ರದ್ದು ಪ್ಲಾಟ್ ಇದೆ, ಇವ್ರದ್ದು ಮನೆ ಕೂಡ ಇಲ್ಲಿ ಕಟ್ತಾ ಇದ್ದೀವಿ.
ಇವ್ರ ಮನೆ ಕೂಡ ಇಲ್ಲಿ ಕಟ್ತಾ ಇದ್ದಾರೆ. ಈಗ ಇವರು ಯಾವ ಕಡೆ ಬರ್ತಾರೆ ಸರ್?
ಅವ್ರ ಮನೆ ಅಲ್ಲಿ ಕಾಣುತ್ತಲ್ಲ, ಅದೇ ಮನೆ. ಈಗಿನ ಅದು ಬೇಸ್ಮೆಂಟ್ ರೆಡಿ ಆಗ್ತಿದೆ, ಇವ್ರದ್ದು ಸ್ಟಾರ್ಟ್ ಆಗ್ತಾಯಿದೆ ವರ್ಕ್.
ನೋಡ್ತಾ ಇರ್ಬೋದು. ಈಗ ಅವ್ರದ್ದು ಈಗ ಹಾಂ, ಇವ್ರೀಗ ಏನು ವರ್ಕ್ ಮಾಡ್ತಾರೆ ಈಗ?
ಇವ್ರು ಅಂದರೆ ಕ್ಯೂರಿಂಗ್ ಮಾಡಕ್ಕೆ ಬಂದಿದ್ದಾರೆ.
ಕ್ಯೂರಿಂಗ್.
ಅವ್ರ ಮನೆ ಅವರೇ ಕ್ಯೂರಿಂಗ್ ಮಾಡ್ಬೇಕಂತ ಹೇಳಿದ್ನಲ್ಲ, ಅದಕ್ಕೆ ಕ್ಯೂರಿಂಗ್ ಬಂದಿದ್ದಾರೆ ಅವರು.
ಹಾಂ, ಅಂದರೆ ಈಗ ಇವ್ರು ಬಂದುಬಿಟ್ಟಿದ್ದಾರೆ. ಈ ಥರ ನೀವು ಬರ್ಬೋದು, ಬಂದು ನಿಮ್ಮ ಮನೇನ ಕ್ಯೂರಿಂಗ್ ಮಾಡ್ಕೋಬಹುದು. ಈಗ ಅವ್ರ ಮನೆ ರೆಡಿ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಅಲ್ಲಿ ಇನ್ನೂ ಸ್ಟಾರ್ಟಿಂಗ್ ಈಗ ಸ್ಟಾರ್ಟ್ ಆಗಿದೆ.
ಬೇಸ್ಮೆಂಟ್ ಇದೆ.
ಹಾಂ, ಈಗ ಸ್ಟಾರ್ಟ್ ಆಗಿದೆ. ಎಷ್ಟು ದಿವಸದಿಂದ ನೀವು ಬರ್ತಾ ಇರ್ತೀರ?
ಇವಾಗ ಒಂದು ನಮ್ಮ ಕೆಲಸ ಸ್ಟಾರ್ಟ್ ಆಗಿ 20 ದಿನ ಆಯ್ತು ರೀ.
20 ದಿನ, 20 ಡೇಸ್.
ಹಾಂ, 20 ದಿನ ಆಯ್ತು. ಇವಾಗ 12, 12, 12.5 ಫುಟ್ ಪೈಲ್ ಹೊಡೆದಾರೆ.
ಹಾಂ
ಈಗ ಪೈಲ್ ಕ್ಯಾಪ್ ಹಾಕಿದ್ದಾರೆ. ಅದು ಕ್ಯೂರಿಂಗ್ ಮಾಡಕ್ಕೆ ಬರತ್ತೆ.
ಹಾಂ ಹಾಂ ಅಂದರೆ ಈಗ 20 ದಿನ ಆಗಿದೆ ಈಗ ಸ್ಟಾರ್ಟ್ ಆಗಿ.
ಹಾಂ
ನೀವು ಬರ್ತಾ ಇರೋದು 20 ದಿನ ಅಂದರೆ ಕಂಟಿನ್ಯೂ ಬರ್ತಾ ಇದ್ದೀರಾ?
ಹಾಂ, ಒಂದೊಂದು ದಿನ ಸ್ವಲ್ಪ ಬಂದಿರೋದು ಅಷ್ಟೇ, ಬಂದಿರ್ತೀವಿ ಡೈಲಿ.
ಸ್ವಲ್ಪ ಮಿಸ್ಟೇಕ್
ಒಂದೊಂದು ದಿನ ಏನು ಕೆಲಸ ಇದ್ರೆ ಬಂದಿಲ್ಲ.
ಅಂದರೆ ಬರ್ತಾ ಇದ್ದಾರೆ. ಸ್ವಲ್ಪ ಏನೋ ಸ್ವಲ್ಪ ಸಂಡೇ ಸ್ವಲ್ಪ ಕೆಲಸ ಇರ್ಬೋದು ಮನೆಯಲ್ಲಿ, ಅವಾಗ ಏನೋ ಸ್ವಲ್ಪ ಬಿಟ್ಟಿರ್ಬೋದು, ಹಾಗೆ ಬರ್ತಾ ಇರ್ತಾರೆ. ನೀವು ಕೂಡ ಬನ್ನಿ, ಹಾಗೆ ನಿಮ್ಮ ಎಲ್ಲೆಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಬನ್ನಿ, ಕ್ಯೂರಿಂಗ್ ಮಾಡ್ಕೊಳ್ಳಿ. ಹಾಗೆ ನೀವು ಬಂದು ಇಲ್ಲಿ ನಿಂತ್ಕೊಂಡು ಅವ್ರ ಜೊತೆ ಮಾತಾಡಿ ಡೀಟೇಲ್ಸ್ ಹೇಳಿ, ಅಂದರೆ ನಿಮ್ಗೆ ಗೊತ್ತಾಗತ್ತೆ ಇಲ್ಲಿ ಏನೇನಿದೆ, DD ಯಾವ ಥರ ಕಟ್ಟೋದು, ಯಾವ ಥರ ಇರುತ್ತೆ ಕೆಲಸ, ಯಾವ ಥರ ಇರುತ್ತೆ, ಒಂದು ಮನೆ ಖರ್ಚು ಎಷ್ಟು ಬರ್ಬೋದು, ಗೌರ್ಮೆಂಟ್ ಎಷ್ಟು ಖರ್ಚು ಹಿಡಿತಾ ಇದೆ, ಸ್ವಲ್ಪ ಡೀಟೇಲ್ಸ್ ಎಲ್ಲ ನಿಮಗೆ ಆಳವಾಗಿ ಸಿಗುತ್ತೆ. ಈಗ ಇವರು ಸ್ವಲ್ಪ ಮಾತಾಡೋದೀಗ. Thank you sir.
ಏನಿಲ್ಲ ರೀ, ಒಳ್ಳೆ ಕೆಲಸ ನಡೀತದೆ.
ಹಾಂ
ಕೆಲಸ ಮಾತ್ರ ಸೂಪರು. ನಾವು ಆಳುಗಳಿಗೆಲ್ಲ ಬೆನ್ನು ಹತ್ತಿ ಲೇಬರ್ಗಳು ಕರ್ಕೊಂಬಂದು ಮಾಡ್ಸೋದ್ಕಿಂತ ಇವರೆಲ್ಲ ಒಟ್ಟಿಗೆ ತಮ್ಮ ಕಡೆಯಿಂದ ಎಲ್ಲ ಜನಗಳು ಕರ್ಕೊಂಬಂದಾರಲ್ಲ, ಒಳ್ಳೆ ಕೆಲಸ ನಡೆಯುತ್ತೆ.
ಹಾಂ, ಏನೋ ಶಾರ್ಟೇಜ್ ಇಲ್ಲ ತಾನೇ? ಲೇಬರ್ ಎಲ್ಲ ಸರಿಯಾಗಿದೆ.
ಏನಿಲ್ಲ ಏನಿಲ್ಲ, 90% ಅಗದಿ ಒಳ್ಳೆ ಕೆಲಸ ನಡೀತಿದೆ. ಗೌರ್ಮೆಂಟ್ ಕೆಲಸ ಆ ಥರ ಈ ಥರ ಏನು ತಿಳ್ಕೊಳ್ಬೇಕಾಗಿಲ್ಲ, ಒಳ್ಳೆ ಕೆಲಸ ನಡೀತಿದೆ.
ಹಾಂ
ಕ್ಯೂರಿಂಗ್ ಏನೈತಿ ನಾವು ಮಾಡ್ಕೋಬೇಕು, ಯಾಕಂದ್ರೆ ಅವ್ರು ಎಲ್ಲ ಮನೆಗಳಿಗೆ ಅವ್ರಿಗೆ ಇದು ಮಾಡೋಕ್ಕಾಗಲ್ಲ, ನೀರು ಕೊಡ್ತಾರೆ, ಕ್ಯೂರಿಂಗ್ ಮಾಡ್ಬೇಕು.
ಹಾಂ ಹಾಂ
ನಾವು ನೋಡ್ದಂಗೆ ಇಲ್ಲಿ ಇದು ನಾವು ಇದ್ರಲ್ಲಿ ನಿಂತ ಮಾಡಿಸ್ಕೊಳತ್ತಾ ಇದೀವಲ್ಲ, ಯಾವುದೋ ಅವರು ಗೌರ್ಮೆಂಟ್ ರೀತಿ ಏನು ಹಾಕ್ಬೇಕು ಎಲ್ಲ ಮೆಟಲ್ಸ್ ಹಾಕತ್ತಾರ, ಆದ್ರೆ ಅದು ಗಟ್ಟಿಯಾಗಿದೆ, ಒಳ್ಳೇದು ಕೆಲಸ.
ಹಾಂ, ಯಾವ ಥರನೂ ನೀರಿನ ಬಗ್ಗೆ ಅದ್ರ ಬಗ್ಗೆ ಯಾವ ಥರ ಪ್ರಾಬ್ಲಮ್ಸ್ ಇಲ್ಲ.
ಏನಿಲ್ಲ ಏನಿಲ್ಲ, ಅವ್ರು ನಮ್ಗೆ ಬೇಕಂದಾಗ ಟ್ಯಾಂಕರ್ ತೊಗೊಂಬಂದು.
ಅಂದರೆ ಇವರೆಲ್ಲರೂ ನಿಂತ್ಕೊಂಡು ಯಾವ ಥರ ಡಿಸೈನ್ ಇದೆ, ಯಾವ ಥರ ಇದೆ ಕೆಲಸಗಳನ್ನು ಮಾಡಿಸಿದ್ದಾರೆ. ಎಲ್ಲ ಗೌಂಡಿ ಲೇಬರು ಎಲ್ಲ ಆಯಿತು, ಬಾರ್ ಬಿಲ್ಡಿಂಗ್ ಆಯಿತು, bar building centering ಅಂದರೆ ಎಲ್ಲ ಕರ್ಕೊಂಬಂದು ಕೆಲಸ ಮಾಡಿಸಿದ್ದಾರೆ.
Bar bending, centering, bar bending ಎರಡೂ ಬರುತ್ತೆ.
ಅದರಲ್ಲಿ ಯಾರು ನಮ್ಮ ಜಾಸ್ತಿ ಕರ್ನಾಟಕದವ್ರಿಲ್ಲ, ಬೇರೆ ಸ್ಟೇಟ್ ಕಡೆಯಿಂದ ಬಂದಿದ್ದಾರೆ. ಅವರು ಊಟ ಆಯಿತು, ಯಾವುದೇ ಥರ ಇರ್ಬೋದು, ಅವ್ರವ್ರು ಮಾಡ್ಕೊಂಡು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ನೋಡ್ತಾ ಇರ್ಬೋದು. ಈಗ ಮಳೆಗಾಲ
ಮಳೆಗಾಲ.
ಟೈಮಲ್ಲಿ ನೀವು ಸ್ವಲ್ಪ ಜಲ್ದಿ ಮಾಡ್ಕೋಬೋದು. ಯಾಕಂದರೆ ಈ ಟೈಮಲ್ಲಿ ಮನೆ ಕಟ್ಟೋದು ಭಾಳ ಕಷ್ಟ ಇರುತ್ತೆ. ಸೊ ವಿಡಿಯೋದಲ್ಲಿ ನಾವು ನೋಡ್ತಾ ಇರ್ಬೋದು, ಅವರು ಭಾಳ ಇದರಿಂದ ನಮಗೆ ಟೈಮ್ ಉಳಿಸಿಕೊಟ್ಟಿದ್ದಾರೆ. ಈ ಟೈಮು ಏನು ಅವ್ರದ್ದು ಮತ್ತು ಯಾವುದೇ ಥರ ಕೆಲಸ ಇರ್ಬೋದು. ಸರ್, ಮತ್ತೆ ನಾವು ನೆಕ್ಸ್ಟ್ ಟೈಮ್ ಬರ್ತೀವಿ, ಆವಾಗ ಎಷ್ಟು ಕಂಪ್ಲೀಟ್ ಆಗ್ಬೋದು ನೋಡ್ಬೋದು.
ಬನ್ನಿ, ತಪ್ಪದೆ ಬನ್ನಿ, ಕಂಪ್ಲೀಟ್ ಮಾಡಿ.
ಈಗ ನಾವು ಮತ್ತೆ ಬರ್ತೀವಿ, ಅಲ್ಲಿ ತನಕ ನಿಮ್ಮ ಸಪೋರ್ಟು ಇರ್ಬೇಕು ಗೈಸ್, ಮತ್ತು ಸಪೋರ್ಟ್ನು ಮಾಡ್ತಾ ಇರಿ. ಈಗ ನಾವು ನೋಡ್ತಾ ಇರ್ಬೋದು, ಈಗ ಮನೆ ಅಂತೂ ಈಗ ಮಿನಿಮಮ್ ಎಷ್ಟು ಯಾರಾಗಿದೆ ಸರ್? ಈಗ ಹಂಗೆ ನಾರ್ಮಲಿ ಅಂದರೆ
ಈ ಲೇಔಟಲ್ಲೇ ಟೋಟಲ್ ಆಗಿ 60ರಿಂದ 70 ಮನೆಗಳು ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಆಗಿದೆ 70 ಮನೆಗಳು, 70 ಮನೆಗಳು ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ
ಒಂದು 50ರಿಂದ 60 ತನಕ ಲೇಬರ್ಸ್ ಗೊಂಡಿ ಎಲ್ಲ ಥರ ಇಲ್ಲಿ ಹಲವಾರು ಕೆಲಸ ನಡೀತಾ ಇದೆ.
ಮತ್ತು ಇನ್ನೊಂದು ಹೊಸ ಬ್ಯಾಚ್ ಬರ್ತಾ ಇದೆ,
ಹೊಸ ಬ್ಯಾಚ್ ಮತ್ತೆ ಬರ್ತಾ ಇದೆ ಸರ್. ಹೊಸ ಬ್ಯಾಚ್ನು ಮತ್ತೆ 30 ಜನ ಬರ್ತಾ ಇದ್ದಾರೆ, ಅಂದರೆ ಮತ್ತೆ 30 ಜನ ಕೂಡ್ತಾ ಇದ್ದಾರೆ.
ಇನ್ನೊಂದು 30 ಜನ ಲೇಬರ್ ಬರ್ತಾ ಇದ್ದಾರೆ.
ಈ ಕೆಲಸ ಅಂತೂ ಎಲ್ಲ ಸರಿಯಾಗಿದೆ. ನಾವು ಮತ್ತೆ ನೆಕ್ಸ್ಟ್ ಟೈಮ್ ಬರೋಣ, ಮತ್ತೆ ನೆಕ್ಸ್ಟ್ ಟೈಮ್ ಯಾವ ಥರ ಅಪ್ಡೇಟ್ ಇದೆ ಮತ್ತೆ ನಾವು ನಿಮ್ಗೆ ಕೊಡ್ತೀವಿ. ಅಲ್ಲಿ ತನಕ ಈ ವಿಡಿಯೋನ ಸಪೋರ್ಟ್ ಮಾಡಿ, ಹಾಗೆ ಶೇರ್ನು ಮಾಡ್ತಾ ಇರಿ. ಬಾಯ್.